work from home, ಮನೆಯಲ್ಲಿಯೇ ಕೆಲಸ ಮಾಡಿ 1 ಲಕ್ಷದವರೆಗೆ ಸಂಪಾದಿಸಿ. ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಇದರ ಕಂಪ್ಲೀಟ್ ಮಾಹಿತಿ. ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬೆಳಗ್ಗೆಯಿಂದ ಸಂಜೆಯ ತನಕ ಕೆಲಸ ಮಾಡಿ ಬೇಸರವಾಗಿದೆ, ಹಣ ಸಂಪಾದನೆ ಮಾಡಬೇಕು ಎನ್ನುವ ಅಭಿಲಾಷೆ ಮೂಡುತ್ತಿದೆಯೇ? ಇದ್ದ ಸಮಯದಲ್ಲೇ ಮನೆಯಲ್ಲಿ ಖಾಲಿ ಕುಳಿತುಕೊಳ್ಳದೆ ಸೈಡ್ ಬಿಸ್ನೆಸ್ ಮಾಡಬೇಕೇ? ಹಾಗಿದ್ದರೆ ತಡ ಮಾಡಬೇಡಿ, ತಕ್ಷಣ ಈ ಸ್ವಂತ ಬಿಸ್ನೆಸ್ ಪ್ರಾರಂಭಿಸಿ. ಹೌದು, ಯಾವುದೇ ಸಂದರ್ಭದಲ್ಲಿಯೂ ಕೂಡ ಬೇಡಿಕೆ ಕಡಿಮೆ ಆಗದೇ ಇರುವಂಥ ಒಂದು ಉತ್ತಮ ಬಿಸ್ನೆಸ್ ಐಡಿಯಾದ ಬಗ್ಗೆ ನಿಮಗೆ ನಾವು ಮಾಹಿತಿಯನ್ನು ತಿಳಿಸಿಕೊಡುತ್ತೇವೆ. ಈ ಬಿಸ್ನೆಸ್ಸನ್ನು ನೀವು ಶುರು ಮಾಡಿದರೆ 50ರಿಂದ 1 ಲಕ್ಷದವರೆಗೆ ಆರಾಮವಾಗಿ ಆದಾಯವನ್ನು ಗಳಿಸಿ ನಿಮ್ಮದಾಗಿಸಿಕೊಳ್ಳಬಹುದು. ಹಾಗಿದ್ದರೆ ಯಾವುದು ಆ ಬಿಸ್ನೆಸ್ ಎಂದು ಯೋಚನೆ ಮಾಡುತ್ತಿದ್ದೀರಿಯೇ? ಅದುವೇ ಪೇಪರ್ ಪ್ಲೇಟ್ ಮೇಕಿಂಗ್ ಬಿಸ್ನೆಸ್. ಹೌದು, ಮನೆಯಲ್ಲಿ ಕುಳಿತು ಆರಾಮವಾಗಿ ಪೇಪರ್ ಪ್ಲೇಟ್ ತಯಾರಿಸುವುದು. ಈ ಜನ್ರೇಷನ್ನಲ್ಲಂತೂ ಹಳ್ಳಿಯಿಂದ ಹಿಡಿದು ಸಿಟಿಗಳ ತನಕ ಯಾವುದೇ ಸಮಾರಂಭ ಇರಲಿ ಪೇಪರ್ ಪ್ಲೇಟ್ ಬಳಸುವುದು ಇದ್ದೇ ಇರುತ್ತದೆ. ಆದ್ದರಿಂದ ನಾವು ಇದೀಗ ಇದನ್ನು ಬಂಡವಾಳವನ್ನಾಗಿಸಿಕೊಂಡು ಪೇಪರ್ ಪ್ಲೇಟ್ ಬಿಸ್ನೆಸ್ ಪ್ರಾರಂಭ ಮಾಡುವುದು. ಹೌದು, ಈ ಪೇಪರ್ ಪ್ಲೇಟ್ ಬಿಸ್ನೆಸ್ ಮಾಡುವುದು ಹೇಗೆ ಎಂದು ಯೋಚನೆ ಬಂದೇ ಇರುತ್ತೆ ಅಲ್ಲವೇ? ಯೋಚನೆ ಬೇಡ. ಮೊದಲಿಗೆ ಈ ಪೇಪರ್ ಪ್ಲೇಟ್ ಬಿಸ್ನೆಸ್ ಮಾಡಲು ನಮಗೆ ಮುಖ್ಯವಾಗಿ ಪೇಪರ್ ಪ್ಲೇಟ್ ಕಟಿಂಗ್ ಮಿಷನ್ ಬೇಕಾಗುತ್ತದೆ ಮತ್ತು ಇದಕ್ಕೆ ನಾವು ನಮ್ಮ ದಿನನಿತ್ಯದ ಮನೆಯ ಕರೆಂಟ್ ಉಪಯೋಗಿಸಿಕೊಳ್ಳಬಹುದು ಮತ್ತು ಅನುಕೂಲಕ್ಕೆ ತಕ್ಕ ಹಾಗೆ ರಾ ಮೆಟೀರಿಯಲ್ಗಳನ್ನು ಖರೀದಿ ಮಾಡಬೇಕಾಗುತ್ತದೆ ಅಷ್ಟೇ. ಮನೆಯಲ್ಲೇ ಕುಳಿತು 2-3 ಗಂಟೆ ನೀವೇನಾದರೂ ಪೇಪರ್ ಪ್ಲೇಟ್ ತಯಾರಿ ಮಾಡಿದರೆ ಸಾಕು. ಒಂದು ಬಾರಿ ಮಾಡಿದರೆ 1ರಿಂದ 8-9 ಪೇಪರ್ ಪ್ಲೇಟನ್ನು ಮಷಿನ್ ತಯಾರಿಸಿಕೊಡುತ್ತದೆ. ನೀವು ಈ ಮಷಿನ್ನಲ್ಲಿ ಯಾವ ಸೈಜ್ ಬೇಕಾದರೂ ಪೇಪರ್ ಪ್ಲೇಟನ್ನು ತಯಾರಿ ಮಾಡಿಕೊಳ್ಳಬಹುದು. ನೀವು ತಯಾರಿ ಮಾಡಿದ ಪೇಪರ್ ಪ್ಲೇಟನ್ನು ನೇರವಾಗಿ ಬೇಕಾಗಿರುವ ಕಸ್ಟಮರ್ಗೆ ಮಾರಾಟ ಮಾಡಿಕೊಳ್ಳಬಹುದು, ಇಲ್ಲವೇ ಆನ್ಲೈನ್ ಮುಖಾಂತರ ಕೂಡ ನೀವು ಮಾರ್ಕೆಟಿಂಗ್ ಮಾಡಿಕೊಳ್ಳಬಹುದು. ಇಷ್ಟೆಲ್ಲ ಮಾಹಿತಿ ತಿಳಿದ ಮೇಲೆ ಮಷಿನ್ ಎಲ್ಲಿ ಖರೀದಿಸಬೇಕು ಎಂದು ಯೋಚನೆ ಬಂದೇ ಇರುತ್ತೆ ಅಲ್ಲವೇ? ಹೌದು, ಈ ಪೇಪರ್ ಪ್ಲೇಟ್ ಮಷಿನ್ನನ್ನು ಹುಬ್ಬಳ್ಳಿ ಅನ್ನಪೂರ್ಣ ಎಂಟರ್ಪ್ರೈಸಸ್ ಎನ್ನುವರು ಈ ಪೇಪರ್ ಪ್ಲೇಟ್ ಮಷಿನ್ನನ್ನು ಮಾರಾಟ ಮಾಡುತ್ತಿದ್ದಾರೆ ಮತ್ತು ಅವರೇ ಈ ಮಿಷಿನನ್ನು ಹೇಗೆ ಬಳಸಬೇಕು ಎನ್ನುವ ತರಬೇತಿಯನ್ನು ಕೂಡ ತಿಳಿಸಿಕೊಡುತ್ತಾರೆ. ಹಾಗೆ ನಿಮ್ಮ ಮನೆಗೆ ಬಂದು ಕೂಡ ಮಷಿನ್ ಸೆಟ್ ಮಾಡಿ ಕೊಡುತ್ತಾರೆ. ನೀವು ಇವರ ಬಳಿ ಮಷಿನನ್ನು ಖರೀದಿಸಬಹುದು ಮತ್ತು ಮಷಿನ್ ಖರೀದಿ ಮಾಡಲು ನೇರವಾಗಿ ನೀವು ಕೆಳಗೆ ನೀಡಿರುವ ನಂಬರ್ಗಳನ್ನು ಸಂಪರ್ಕಿಸಬಹುದು. ಮೊಬೈಲ್ ನಂಬರ್ ಹೇಳುತ್ತೇನೆ, ಡಯಲ್ ಮಾಡಿಕೊಳ್ಳಿ. 8951132783. ಇನ್ನೊಂದು ನಂಬರ್ 7204465712. ಇನ್ನೇಕೆ ತಡ, ಇಷ್ಟೆಲ್ಲ ಮಾಹಿತಿ ತಿಳಿದುಕೊಂಡ ಮೇಲೆ ನೀವು ಕೂಡ ಈ ಪೇಪರ್ ಪ್ಲೇಟ್ ಕಟಿಂಗ್ ಮಿಷನನ್ನು ಖರೀದಿ ಮಾಡಿ ನಿಮ್ಮ ಸ್ವಂತ ಬಿಸ್ನೆಸ್ಸನ್ನು ಪ್ರಾರಂಭಿಸಿ, ಹೆಚ್ಚಿನ ಆದಾಯ ಗಳಿಸಿ ನಿಮ್ಮದಾಗಿಸಿಕೊಳ್ಳಿ. ಮತ್ತು ಇಂತಹ ಉತ್ತಮವಾದ ಮಾಹಿತಿ ಹೊಂದಿದ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ.